ಪಾವಗಡ ಪಟ್ಟಣದ ಮೂರುಮುಖ ನೆಲದಲ್ಲಿ ಇರುವ ಕರಿಕಲ್ಲು ಗಂಗಮ್ಮ ದೇವಸ್ಥಾನದಲ್ಲಿ ಗುರುವಾರ ರಾತ್ರಿ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ನೂರಾರು ಭಕ್ತರು ಬಂದು ದರ್ಶನ ಮಾಡಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಗಂಗಮ್ಮ ಕೃಪೆಗೆ ಪಾತ್ರರಾಗಿದ್ದಾರೆ. ಕರಿಕಲ್ಲು ಗಂಗಮ್ಮ ದೇವಸ್ಥಾನದ ಪದಾಧಿಕಾರಿಗಳು ಮತ್ತು ನಿವೃತ್ತ ಮುಖ್ಯ ಶಿಕ್ಷಕರು ಆದ ದೇವೇಂದ್ರಪ್ಪನವರು ದೇವಸ್ಥಾನದಲ್ಲಿ ಸಲ್ಲಿಸಿರುವ ವಿಶೇಷ ಪೂಜೆಗಳ ಬಗ್ಗೆ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಶ್ರೀ ನಲ್ಲರಾಳ ಗಂಗಮ್ಮ ಮತ್ತು ಏಳು ಅಕ್ಕಮ್ಮಗಾರ ದೇವಸ್ಥಾನ, ಮೂರು ಮುಖದ ನೆಲೆ.
ಪಾವಗಡ ಟೌನ್, ಗಂಗಾನಗರ. ಈ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆಯ ದಿನ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳು ನಡೀತಾ ಇರುತ್ತೆ. ಅಮಾವಾಸ್ಯೆ ಅಂತಂದರೆ 12 ತಿಂಗಳಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂತಹ ಅಮಾವಾಸ್ಯೆಗಳು ಬರ್ತಾ ಇದೆ. ಈ ದಿನ ಎಳ್ಳಮಾವಾಸ್ಯೆ, ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಎಳ್ಳು ಬೆಲ್ಲ ಅನ್ನುವಂತಹ ಒಂದು ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಪೂಜೆಯನ್ನು ಈ ಒಂದು ದೇವಸ್ಥಾನದ ಸಮಿತಿಯವರು ಏರ್ಪಾಟು ಮಾಡಿದ್ದಾರೆ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಇದು ವರ್ಷದ ಮೊದಲನೆಯ ಅಮಾವಾಸ್ಯೆ, ಎಳ್ಳು ಅಮಾವಾಸ್ಯೆ, ಸಂಕ್ರಾಂತಿ ಹಬ್ಬದ್ದು. ಶ್ರೀ ಗಂಗಾ ಮಾತೆಗೆ ಇಷ್ಟವಾಗಿರ್ತಕ್ಕಂತಹ ದಿನ ಅಂತ ಅಂದರೆ ಅದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸ್ಕೊಳ್ಬಹುದು. ತಮ್ಮ ಸಂಕಲ್ಪಗಳನ್ನು ದೇವತೆಯ ಮುಂದೆ, ಏಳು ಅಕ್ಕಮ್ಮಗಾರುಗಳು ದೇವರುಗಳ ಮುಂದೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಿಸಿಕೊಂಡು ಹೋದರೆ ಅವರ ಕೋರಿಕೆಗಳು, ಇಷ್ಟಾರ್ಥ ಏನು ಸಂಕಲ್ಪಗಳಿದಾವೆ ಅವೆಲ್ಲ ನೆರವೇರ್ತಾ ಇದ್ದಾವೆ ಅನ್ನೋದು. ಇದು ಮೊದಲಿಂದಲೂ ಕೂಡ ನಡೀತಾ ಇದೆ. ಈಗ ಈ ದೇವಸ್ಥಾನ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಮುಖ್ಯವಾಗಿ ಇಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳು ಆಗ್ತಾ ಇದ್ದಾವೆ. ಭಕ್ತಾದಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ತನು ಮನ ಧನವನ್ನು ಅರ್ಪಿಸಿ ದೇವಸ್ಥಾನದ ಅಭಿವೃದ್ಧಿಗೆ ಮುಂದೆ ಬರಬೇಕು. ಭಕ್ತಾದಿಗಳಲ್ಲಿ ಪ್ರೀತಿ ಇರೋವಂಥದ್ದು ಇದೆ. ಮತ್ತು ಈ ದೇವಸ್ಥಾನಕ್ಕೆ ಮುಖ್ಯವಾಗಿ ರಥೋತ್ಸವ ನಡೆಸಬೇಕಾಗಿರ್ತಕ್ಕಂಥದ್ದು. ಪ್ರತಿ ವರ್ಷ ಜಾತ್ರೆ ನಡೀತಾ ಇದೆ. ಜಾತ್ರೆಯ ಪ್ರಯುಕ್ತ ಒಂದು ರಥೋತ್ಸವವನ್ನು ಹಿಂದಿನ ವರ್ಷ ಹಮ್ಮಿಕೊಂಡಿದ್ದು, ಈ ವರ್ಷ ಒಂದು ರಥೋತ್ಸವ ನಡೆಸಬೇಕಾಗಿದೆ. ಒಂದು ಬೇರೆ ಕಡೆಯಿಂದ ಒಂದು ರಥವನ್ನು ತಂದಿದ್ದೀವಿ. ಆ ಒಂದು ರಥ ಸ್ವಲ್ಪ ಹಳೇದಾಗಿದ್ದು, ಈಗ ಹೊಸ ರಥವನ್ನು ನಿರ್ಮಾಣ ಮಾಡಬೇಕು ಅಂತಂದರೆ ಸುಮಾರು ಲಕ್ಷಗಳೇ ಬೇಕಾಗಿದೆ. ಈ ನಿಟ್ಟಿನಲ್ಲಿ ಭಕ್ತಾದಿಗಳು ಮುಂದೆ ಬಂದು ಆ ಒಂದು ರಥದ ಕಾರ್ಯಕ್ಕೆ ಕೈ ಹಾಕಿ ತಮ್ಮ ಧನವನ್ನು ಅರ್ಪಿಸಿ ಈ ಪ್ರತಿ ವರ್ಷ ನಡೆಯುವಂತಹ ಜಾತ್ರೆಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಡ್ತಾ ಇದ್ದೀವಿ. ಈ ಒಂದು ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಎಳ್ಳನ್ನು ದಾನ ಮಾಡೋದ್ರಿಂದ ಅವರಲ್ಲಿ ಏನಾದರೂ ಒಂದು ಪಿತೃದೋಷ ಅಥವಾ ಶನಿದೋಷ ಅಂಥದ್ದು ಏನಾದರೂ ಇದ್ದರೆ ಅವೆಲ್ಲ ಹೋಗ್ತತೆ ಅನ್ನೋಂಥದ್ದು, ಒಳ್ಳೇದು ಮಾಡ್ತತೆ ದೇವರು ಅನ್ನೋವಂಥದ್ದು ಒಂದು ನಂಬಿಕೆ ಇದೆ. ಹಾಗಾಗಿ ಈ ದಿನ ವಿಶೇಷವಾಗಿರ್ತಕ್ಕಂತಹ ಒಂದು ಅಮಾವಾಸ್ಯೆಯಾಗಿದೆ. ಪ್ರತಿ ತಿಂಗಳು ಒಂದು ವಿಶೇಷವಾಗಿರ್ತಕ್ಕಂತಹ ಪೂಜೆ ನಡೀತಾ ಇದೆ. ಭಕ್ತಾದಿಗಳು ಯಾರಾದರೂ ಆ ಒಂದು ಅಮಾವಾಸ್ಯೆ ದಿನ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಪೂಜೆ ಪ್ರಸಾದವನ್ನು ಕೊಡೋವಂಥದ್ದು ಮಾಡಬಹುದು. ಹಾಗಾಗಿ ಈ ಒಂದು ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಸಾಗಬೇಕು ಅಂತಂದರೆ ಭಕ್ತಾದಿಗಳು ಮುಂದೆ ಬರಬೇಕು.
ಅವರು ತಮ್ಮ ಏನು ಸಹಾಯ ಇದೆ ಅವರನ್ನು ಅದನ್ನು ಮಾಡಿದರೆ ಮುಂದೆ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬಲ್ಲೆ.